ಮಾರ್ಚ್ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೆ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪಂಗುನಿ ಉತ್ತಿರ ಜಾತ್ರೆ ಹಾಗೂ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿ ವಿಜಯ್ ಕುಮಾರ್ ಅವರು ತಿಳಿಸಿದರು.
ಇದೇ ಬರ್ತಾ ಇರ್ತಕ್ಕಂಥ ಮಾರ್ಚು ಇಪ್ಪತ್ತೈದನೇ ತಾರೀಕು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಲ್ಲೇನಹಳ್ಳಿ ಕುಮಾರಗಿರಿಯಲ್ಲಿರ್ತಕ್ಕಂಥ ನಮ್ಮ ಶ್ರೀ ಕ್ಷೇತ್ರದಲ್ಲಿ ಸರಳ ಸಾಮೂಹಿಕ ವಿವಾಹ ಮತ್ತು ಪಂಗುಣಿ ಉತ್ತರ ಜಾತ್ರೆ ನಡೆಯಲಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು.
ಈ ಜಾತ್ರೆಯಲ್ಲಿ ಹಲವಾರು ಜನ ತಮ್ಮ ಕಾವಡಿಗಳನ್ನು ತಂದು ಸಮರ್ಪಿಸುವುದರ ಮುಖಾಂತರ ಶ್ರೀಯವರ ಹಾಗೆ ಅವರದೇ ಆದಂಥ ರೀತಿಯಲ್ಲಿ ಭಕ್ತಿಗಳನ್ನು ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇರ್ತದೆ. ಹಾಗೆ ಏನು ಅವತ್ತಿನ ದಿವಸ ಸರಳ ಸಾಮೂಹಿಕ ವಿವಾಹ ನಡೀತದೆ. ಈಗಾಗಲೇ ಸುಮಾರು ಐದರಿಂದ ಆರು ಜೋಡಿಗಳ ಹೆಸರು ಬಂದಿದೆ. ಇನ್ನೂ ಸುಮಾರು ಐದರಿಂದ ಆರು ಜೋಡಿ, ಒಟ್ಟು ಹನ್ನೆರಡು ಮದುವೆಗಳು ಆಗ್ತಕ್ಕಂಥ ನಿರೀಕ್ಷೆಯಲ್ಲಿ ಇದ್ದೀವಿ ನಾವು. ದಯಮಾಡಿ ಯಾರೆಲ್ಲ ಉಚಿತ ಏನು ವಿವಾಹ ಆಗಬೇಕು ಅಂತಕ್ಕಂಥ ನವ ದಂಪತಿಗಳಾಗಲಿಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಿ, ದಯಮಾಡಿ ತಾವು ತಮ್ಮ ಹೆಸರುಗಳನ್ನು ನಮ್ಮ ಸಮಿತಿಯ ಏನು ಮುಖಂಡರ ನಂಬರ್ ನಂಬರ್ಗಳಿದೆ, ಅದು ಅವರಿಗೆ ತಾವು ಫೋನ್ ಮುಖಾಂತರ ಬುಕ್ ಮಾಡಿ ಅವ್ರನ್ನ ಇದು ಒಂದು ತಾವು ಬುಕ್ ಮಾಡ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗೆ ಅವತ್ತಿನ ದಿವಸ ಸುಮಾರು ಒಂದು ಹನ್ನೆರಡು ಸಾವಿರ ಜನ ಸೇರ್ತಕ್ಕಂಥ ಒಂದು ವಿಶ್ವಾಸ ಇದೆ. ಅವತ್ತು ಬಂದವರಿಗೆಲ್ಲರಿಗೂ ಅನ್ನ ಸಂತರ್ಪಣಾ ವ್ಯವಸ್ಥೆ ಇರ್ತದೆ. ಹಾಗೂ ಏನು ಅವತ್ತಿನ ಕಾರ್ಯಕ್ರಮದಲ್ಲಿ ಏನು ಸರಳ ಸಾಮೂಹಿಕ ವಿವಾಹವನ್ನು ಹಿರೇಮಗಳೂರು ಕಣ್ಣನನ್ ಟೀಮ್ ಅವರು ಮಾಡಿಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಭಕ್ತಾದಿಗಳು ತಾವು ಸೂಕ್ತ ಸಮಯಕ್ಕೆ ಬಂದು ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ತಾ ಇದ್ದೀವಿ.
ಈ ಕುಮಾರಗಿರಿ ದೇವಸ್ಥಾನದ ಜಾತ್ರೆಯಲ್ಲಿ ಧ್ವಜಾರೋಹಣ ಮತ್ತು ಉತ್ಸವಮೂರ್ತಿ ಮೆರವಣಿಗೆ ಎಮ್ಮೆ ಕಾನಿಂದ ಹೊಸಪೇಟೆ, ಸಂತವೇರಿ ಮತ್ತು ಕೈಮರ, ಅರ್ಶಿನಗುಪ್ಪೆ ಈ ಥರ ಎಲ್ಲ ದೇವಸ್ಥಾನ ಹೋಗಿ ರಾತ್ರಿ ಒಂದು ಗಂಟೆಗೆ ಬರುತ್ತೆ. ಮಾರನೇ ದಿವಸ ಪೂಜಾ ಕಾರ್ಯಕ್ರಮ, ಆಮೇಲೆ ಇದು ಅನ್ನದಾನ, ಆಮೇಲೆ ಇದು ಕಲ್ಯಾಣೋತ್ಸವ ಎಲ್ಲವೂ ನಡೀತಾ ಇದೆ. ಮೂರು ದಿವಸ ಪ್ರೋಗ್ರಾಮು ಚೆನ್ನಾಗಿ ಇದು ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ದೇವಸ್ಥಾನದ್ದು ಇನ್ನೂ ಡೆವಲಪ್ಮೆಂಟ್ ಬೇರೆ ಚೆನ್ನಾಗಿ ಆಗ್ತಾಯಿದೆ, ಮೆಟ್ಲು ಕೆಲಸಗಳು ಆಗ್ತಾಯಿದೆ. ಅದೇ ರೀತಿ ನಮ್ಮ ದೇವಸ್ಥಾನ ಸುತ್ತಲೂ ಇಂಟರ್ಲ್ಯಾಕು ಅದು ಇದೆಲ್ಲ ಆಗಿ ಸ್ವಲ್ಪ ಒಂದು ಎರಡು ಕೋಟಿ ವೆಚ್ಚದಲ್ಲಿ ಎಲ್ಲ ಕ ಎಲ್ಲ ನಡೀತಾ ಇದೆ. ಇನ್ನು ಮುಂದೆ ಭಕ್ತಾದಿಗಳು ಮುಂದೆ ಬಂದು ಇನ್ನೇನಾದ್ರು ದಾನಿಗಳು ಮುಂದೆ ಬಂದರೆ ಇನ್ನೂ ನಮ್ಮ ದೇವಸ್ಥಾನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡೋಕ್ಕೆ ಆಗುತ್ತೆ ಅಂತ.
ಸುದ್ದಿಗೋಷ್ಠಿಯಲ್ಲಿ ಗುಣಶೇಖರ್, ಮಹಾಲಿಂಗಂ, ಕೃಷ್ಣರಾಜ್, ಗೋಪಾಲ್, ವೆಂಕಟೇಶ್, ಅಣ್ಣವೇಲು, ಚೆನ್ನಪ್ಪ ಬುಕ್ಕಸಾಗರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.